ಫೋಟೋ ಮಾಡಿದ್ರಿಲ್ಲ ಅಣ್ಣ?
ಫೋಟೋ ನೋಡಿ.
ಬರ್ರಿ, ಒಂದ್ ನಿಮಿಷ. ಬರ್ರಿ ಅಣ್ಣ, ನೀವೇ ಬರ್ಬೇಕು, ನಿಮ್ಮ ಅಂಗಡಿಯಿಂದ ಮೇನ್.
ಬಂದಿಲ್ಲ. ಅಜಲ್ ವಾರದಾಗ ಯಾಲ್ ತಯಾರನ.
ಇಲ್ಲ ನೋಡ್ರಿ, ಅದ ಆ, ತಡೆ ಮಾಸಾಚರಣೆ ದ- ದಿನದ ಈ ಪ್ರಯುಕ್ತ ನಮ್ಮ ಗೋಲ್ಗೊಂಡ ಪೊಲೀಸಿನ ವತಿಯಿಂದ ನಿಮಗೆ ಅವೇರ್ನೆಸ್ ಮಾಡಾಕತ್ತೀವಿ. ಏನಪ್ಪಾ ಅಂತಂದ್ರ, ಆ, ಯಾರಾದರೂ ನಿಮ್ಮ ಕಾಲನಿ ಇರ್ಬೋದು, ನಿಮ್ಮ ಮನೆ ಹತ್ರ ಇರ್ಬೋದು, ಅಥವಾ ನೀವು ಎಲ್ಲಿ ವಾಸ ಮಾಡ್ತೀರಿ ಅಲ್ಲಿ ಯಾರಾದರೂ ನಿಮಗೆ ಅಪರಿಚಿತ ವ್ಯಕ್ತಿಗಳು ಬರ್ತಾರಲ್ಲ, ಅಂತವ್ರು ಬಂದ್ರೆ ಪೊಲೀಸ್ ಸ್ಟೇಷನ್ ಇಂಟಿಮೇಷನ್ ಮಾಡ್ಬೇಕು ಒಂದು. ಅಷ್ಟೇ. ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರ, ಸಾಧ್ಯ ಆದ ಮಟ್ಟಿಗೆ ನಿಮ್ಮ ಕಾಲನಿ ಒಳಗ ಆ ಏನ್ ಒಂದ್ ಹತ್ತು ಹನ್ನೆರಡು ಸಾವಿರ ರೂಪಾಯಿದಾಗ ಒಂದು ಸಿ ಸಿ ಕ್ಯಾಮ್ರಾ ಬರ್ತಾವ. ಒಂದು ಸಿ ಸಿ ಕ್ಯಾಮ್ರಾ ಇಡೀ ನಿಮ್ಮ ಕಾಲನಿ ಎಲ್ಲ ಅದು ಸೇಫ್ ಆಗಿರ್ತೈತಿ, ನೀವು ಸೇಫ್ ಇರ್ತೀರಿ. ಆಮೇಲೆ ನಿಮ್ಮ ಫ್ಯಾಮ್ಲಿ, ನೀವು ನಿಮ್ಮ ವೆಹಿಕಲ್ಗಳು ಎಲ್ಲ ಸೇಫ್ ಇರ್ತಾವ. ದಯಮಾಡಿ ಅದನ್ನ ಸ್ವಲ್ಪ ಹಾಕಿಸ್ಕೊಂಡ್ರೆ ಭಾಳ ಒಳ್ಳೇದಂತ ನಮ್ಮ ಇಲಾಖೆ ವತಿಯಿಂದ ನಾವು ತಮ್ಗೆ ನಮ್ಗೆ ಕಳಕಳಿ ಮನ ಮನವಿ. ಅದಕ್ಕಿಂತ ಇಂಪಾರ್ಟೆಂಟ್ ಲಾಸ್ಟ್ ಇನ್ನೊಂದು ಹೇಳ್ತಾನೆ. ಪ್ರತಿಯೊಬ್ರು ಈಗ ಮೊಬೈಲ್ ಯೂಸ್ ಮಾಡ್ತೀರಿ. ಮೊಬೈಲ್ ಯೂಸ್ ಮಾಡಾಗ ಆ, ಇದ್ರಾಗ ಬರುವಂತ ಸಂದೇಶಗಳು ನೂರಕ್ಕೂ ತೊಂಬತ್ತರಷ್ಟು ಎಲ್ಲ ಫೇಕ್ ಇರ್ತಾವ್ರಿ. ಅವು ಬಂದಿದ್ದು ವಾಟ್ಸಪ್ ಇರ್ಬೋದು, ಟೆಕ್ಸ್ಟ್ ಕಾಲ್ ಇರ್ಬೋದು, ಎಲ್ಲ ಫೇಕ್ ಇರ್ತಾವ. ಅದ್ರ ನೀವು ಯಾವ್ದಕ್ಕೂ ಒ ಟಿ ಪಿ ಹೇಳುದು, ಆ ನಿಮ್ಮ ಬ್ಯಾಂಕಿಗೆ ಸಂಬಂಧಪಟ್ಟಿದ್ದು, ನಿಮ್ಮ ಅಕೌಂಟಿಗೆ ಸಂಬಂಧಪಟ್ಟಂತದ್ದು ಎಲ್ಲ ಅಮೌಂಟ್ ಸರಕೆ ಎಲ್ಲ ಹ್ಯಾಕ್ ಆಗಿ ಕಳ್ಳರ ಪಾಲ ಆಗೋ ಸಾಧ್ಯತೆ ಭಾಳ ಅದಾವ. ಅದಕ್ಕೆ ದಯಮಾಡಿ ನಿಮ್ಗೆ ಏನಾದ್ರೂ ಕನ್ಫ್ಯೂಸ್ ಇತ್ತು ಅಥವಾ ಬ್ಯಾಂಕ್ನವ್ರದ್ದು ಕರೆಂಟ್ ಬಿಲ್ದನ್ನು ಮತ್ತೆ ಯಾರು ಅವ್ರು ಹಿಂಗೆ ಏನು ಹೇಳಿ ಕಳಿಸ್ತಿರ್ತಾರಲ್ಲ, ಇನ್ಕಮ್ ಟ್ಯಾಕ್ಸ್ ಅವು ಎಲ್ಲ ಹೇಳ್ತಾರಲ್ಲ, ಎಲ್ಲ ಫೇಕ್ ಇರ್ತಾವು. ನೀವು ಖುದ್ದಾಗೆ ನಿಮ್ಗೆ ಏನಾದ್ರೂ ಸಮಸ್ಯೆ ಇತ್ತು, ಸಂಬಂಧಪಟ್ಟ ಇಲಾಖೆ ಅಥವಾ ಬ್ಯಾಂಕ್ ನೀವು ಹೋಗಿ ವೆರಿಫೈ ಮಾಡ್ಕೋಬೇಕು. ಏ ಇದು ಕರೆ ಐತೆ ತಿಳ್ಕೊಂಡು ನೀವು ಅದನ್ನ ಅಲ್ಲಿ ಆದ್ರೂ ಸರ್ಚ್ ಮಾಡಕ್ ಹೋಗಿ, ಗೂಗಲ್ನಾಗ ಹೋಗಿ ನೀವು ಏನಾದ್ರೂ ಸರ್ಚ್ ಮಾಡಿದ್ರಿ, ಅವ್ರು ಏನಾದ್ರು ಒ ಟಿ ಪಿ ಹೇಳಿದ್ರು ಅಥವಾ ಲಿಂಕ್ ನೀವು ಓಪನ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಮ ಖಾತೆಗೆ ಸಂಬಂಧಪಟ್ಟದ್ದೆಲ್ಲ ಅಮೌಂಟ್ ಹೋಗಿ ಹೋಗಿ ಬರೋ ಹೋಗೋ ಎಲ್ಲ ಚಾನ್ಸ್ ಚಾನ್ಸಸ್ ಇರ್ತಾವು. ಹಂಗೇನಾರ ಕನ್ಫ್ಯೂಷನ್ ಇತ್ತಂದ್ರೆ ನೀವು ಸಂಬಂಧಪಟ್ಟ ಬ್ಯಾಂಕಿಗೆ ಹೋಗಿ ಅದನ್ನ ವೆರಿಫೈ ಮಾಡ್ಕೋಬೇಕು ಒಂದು. ಎರಡನೇದು ಲಾಸ್ಟ್ ಇನ್ನೊಂದು ಎರಡ ಹೇಳ್ತಾನು. ನೀವು ಬ್ಯಾಂಕಿಗೆ ಅಥವಾ ಎ ಟಿ ಎಮ್ ನಿಮ್ದು ಅಮೌಂಟ್ ಡ್ರಾ ಮಾಡಕ್ ಹೋಗ್ತೀರಿ. ಡ್ರಾ ಮಾಡಕ್ ಹೋದ್ರ ಇಲ್ಲಿ ಇರ್ತಾರ ನೋಡ್ರಿ, ಅಲ್ಲೇ ನಿಲ್ರಿ, ಇವ್ರು ಇರ್ತಾರ ನೋಡ್ರಿ ಅಲ್ಲಿ ಹಿಂದ. ನೀವು ಡ್ರಾ ಮಾಡ್ತೀರಿ, ಮಷಿನ್ ಇಲ್ಲಿ ಇರ್ತೈತಿ ನೋಡ್ರಿ, ಪಿ ಇನ್ನು ಕಾರ್ಡ್ ಹಾಕಿ ಪಿನ್ ಮಾಡ್ಕೋತಿರ್ತಾರೆ. ಇವ್ರು ಚಾಲು ಇಟ್ಟಿರ್ತಾರೆ ಅದನ್ನ. ಏನ್ ಚಾಲು ಇಟ್ಟಿರ್ತಾರ ಅಂದ್ರ, ಹಾ ಇವ್ರ ಮೊಬೈಲ್ ಕ್ಯಾಮ್ರಾ ಸ್ಟಾರ್ಟ್ ಇರ್ತೈತಿ, ನಿಮ್ಮ ಪಿನ್ ನಂಬರ್ ಹಾಕೋತಾರ ಅವ್ರು, ಫೋಟೋ ಹೊಡ್ಕೋತಾರ ಅವ್ರು. ಎಷ್ಟ್ ಡೇಂಜರ್ ಐತಿ, ಇಲ್ಲೇ ಯಾಮಾರಿಸೋದು, ನಿಮ್ ದುಡ್ಡು ಎಲ್ಲ ಇಲ್ಲೇ ಹೋಗು. ಅದಕ್ಕ ಅವ್ರು ಏನ್ ಮಾಡ್ತಾರೋ ಅಲ್ಲಿ ಹಿಂದಿದ್ದವ್ರು ಅದನ್ನ ನೀವು ಅಬ್ಸರ್ವ್ ಮಾಡ್ಕೊಂಡ ನೀವು ವಿಡ್ರಾ ಮಾಡ್ಕೊ ದುಡ್ಡು. ಇಲ್ಲಾಂದ್ರೆ ಅವ್ರು ಏನ್ ಮಾಡ್ತಾರೆ ಗೊತ್ತೇನ? ಸೇಮ್ ನಿಮ್ದು ಯಾವ ಕಂಪನಿ ಐತೆ ಅವ್ರ ಸ್ಟಾಕ್ ಇರ್ತಾವ ಕಾರ್ಡ್ಗಳು. ಕರೆಕ್ಟ್ ಅದ ಟೈಮ್ನಾಗ ಅದನ್ನ ನಿಮ್ ಕಾರ್ಡ್ ಬಿತ್ತು ನೋಡ್ರ ತಕ್ಷಣ ನಿಮ್ ಕಾರ್ಡ್ ಅವ್ರು ತೊಗೊಂಡೋಕವ್ರು ಪಿನ್ ಅನ್ಕ ನಂಬರ್ ಫೋಟೋ ಹೊಡ್ಕೊಂಡಿರ್ತಾನ. ಅದು ಭಾಳ ಹೆಚ್ಚಿನ ಪ್ರಮಾಣನಾಗ ಇದು ಹ್ಯಾಕ್ ಆಯ್ತಲ್ಲ, ಇದು ಸೈಬರ್ ಅಫೆನ್ಸ್ ಆಗೋದು ಭಾಳ ಹೆಚ್ಚಿಗೆ ಐತೆ ತಿಳ್ಕೊಂಡ ನಿಮ್ಗೆ ನಾವು ಅದನ್ನ ಹೇಳಾಕತ್ತೀವಿ. ಅದನ್ನ ಸ್ವಲ್ಪ ಜಾಗೃತಿ ಇಟ್ಕೊಂಡ ನೀವು ಅಮೌಂಟ್ ಅದನ್ನ ಡ್ರಾ ಮಾಡ್ಕೋಬೇಕು ಒಂದು.
ಹೊತ್ತು ನೀವು ಯಾವ್ದಾದ್ರು ಸೈಕಲ್ ಮೋಟ್ರು ಕಾರು ನಿಮ್ಮ ಮನೆ ಮುಂದೆ ತರ್ಕೊಂಡು ಅದನ್ನ ಲಾಕ್ ಮಾಡಿ ಇಟ್ಕೋಬೇಕು. ನೀವು ನೀವು ಹಂಗೆ ಇಟ್ಕೊಂಡು ಹೋದ್ರೆ ಅಂದ್ರೆ ಯಾರೋ ತೊಗೊಂಡು ಹೋಗ್ಬಿಡ್ತಿರ್ತಾರೆ. ಅದನ್ನು ಸೇಫ್ ಇಟ್ಕೋಬೇಕು. ಅದ್ರ ಸಲುವಾಗಿ ಸ್ವಲ್ಪ ಎಲ್ಲೇ ನೀವು ಹೊಂಟ್ರಿ ಪಾತಪ್ಪ ಅಂತಂದ್ರೆ ನೀವು ಬಂಗಾರ ನಿಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಸ್ವಲ್ಪ ಸೇಫಾಗಿ ಇಟ್ಕೊಳಕ್ ಹೋಗ್ಬೇಕು, ಮ್ಯಾಲ ಅದು ಹಾಕೊಂಡು ಹೋಗ್ಬೇಕು. ಇದನ್ನ ಹೇಳೋ ಸಲುವಾಗಿ ಒಂದು ಅವೇರ್ನೆಸ್ ಮಾಡೋ ಸಲುವಾಗಿ ನಿಮಗೊಂದು ಎರಡು ನಿಮಿಷ ನೀವು ಬಂದಿದ್ದಕ್ಕೆ ಧನ್ಯವಾದಗಳು. ಹಾಂ.